ಜೀವನದಲ್ಲಿ ಬರೀ ಸೋಲುಗಳನ್ನೇ ಅನುಭವಿಸುತ್ತಿದ್ದೀರಾ? ಎಷ್ಟೇ ಪ್ರಾಮಾಣಿಕ ಪ್ರಯತ್ನ ಮಾಡಿದರೂ ಗೆಲುವು ನಿಮ್ಮಿಂದ ದೂರವೇ ಉಳಿಯುತ್ತಿದೆಯಾ? ಎಲ್ಲ ಪ್ರಯತ್ನಗಳು ವ್ಯರ್ಥ ಅನ್ನಿಸಿ ಪ್ರಯತ್ನವನ್ನೇ ನಿಲ್ಲಿಸಿಬಿಡಬೇಕು ಎಂದುಕೊಳ್ಳುತ್ತಿದ್ದೀರಾ? ಹಾಗಾದರೆ ಕೆಲವು ನಿಮಿಷಗಳ ಕಾಲ ನಾನು ಹೇಳುವ ಈ ಮೂರು ಸಾಧಕರ ಜೀವನಗಾಥೆಯನ್ನೊಮ್ಮೆ ಕೇಳಿ, ನಂತರ ನಿಮ್ಮ ನಿರ್ಧಾರ ಮಾಡಿ. ಮೊದಲ ಕತೆ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂರ ಬಗ್ಗೆ. ಒಂದು ಚಿಕ್ಕ ಊರು ರಾಮೇಶ್ವರಂ. ಅಲ್ಲೊಂದು ಬಡ ಕುಟುಂಬದಲ್ಲಿ ಜನಿಸಿದರು ಅಬ್ದುಲ್ ಕಲಾಂ. ಅವರು ಬಾಲಕನಾಗಿದ್ದಾಗ ಬೆಳಗಿನ ಜಾವ ಪತ್ರಿಕೆ ಮಾರುತ್ತಿದ್ದರು. ಮನೆಯಲ್ಲಿ ಹಣದ ಕೊರತೆ, ಸೌಕರ್ಯದ ಕೊರತೆ ಇತ್ತು. ಆದರೆ ಅವರ ಕನಸಿಗೆ ಯಾವುದೇ ಕೊರತೆ ಮಾತ್ರ ಇರಲಿಲ್ಲ. ಅವರ ಕನಸು ವಿಜ್ಞಾನಿಯಾಗಿ ದೇಶಕ್ಕಾಗಿ ಏನಾದರೂ ಸಾಧಿಸುವುದಾಗಿತ್ತು. ಆದರೆ ಆ ಕನಸು ನನಸಾಗುವ ದಾರಿಯಲ್ಲಿ ಅನೇಕ ಅಡೆತಡೆಗಳು ಎದುರಾದವು. ಅವರು ಇಂಜಿನಿಯರಿಂಗ್ ಓದಿ ವಿಜ್ಞಾನ ಕ್ಷೇತ್ರಕ್ಕೆ ಬಂದಾಗ ಮೊದಲ ಉಪಗ್ರಹ ಉಡಾವಣೆ ಯೋಜನೆ ಎಸ್ ಎಲ್ ವಿ ತ್ರೀಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ನಡೆದ ಆ ಉಡಾವಣೆ ವಿಫಲವಾಯಿತು. ದೇಶಾದ್ಯಂತ ಟೀಕೆ, ಹಾಸ್ಯ ಮಾಡಿದರು. ಆದರೆ ಅವರು ಸೋಲನ್ನು ಒಪ್ಪಿಕೊಳ್ಳಲಿಲ್ಲ, ಹಿಂಜರಿಯಲಿಲ್ಲ. ತಮ್ಮ ತಂಡದೊಂದಿಗೆ ಶ್ರಮಿಸಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಭಾರತದ ಮೊದಲ ಉಪಗ್ರಹ ರೋಹಿಣಿಯನ್ನು ಯಶಸ್ವಿಯಾಗಿ ಅಂತರಿಕ್ಷಕ್ಕೆ ಕಳುಹಿಸಿದರು. ಇದೇ ಕ್ಷಣ ಅವರ ಜೀವನವನ್ನು ಬದಲಿಸಿತು. ಇದಾದ ಬಳಿಕ ಅವರು ಕ್ಷಿಪಣಿ ಯೋಜನೆಗಳಲ್ಲಿ, ವಿಜ್ಞಾನ ಕ್ಷೇತ್ರದಲ್ಲಿ ಅನೇಕ ಸಾಧನೆ ಮಾಡಿ ಅಂತಿಮವಾಗಿ ಭಾರತದ ರಾಷ್ಟ್ರಪತಿಯಾಗುವ ತನಕ ಹೋದರು. ಕಲಾಂ ಅವರು ಸದಾ ಹೇಳುತ್ತಿದ್ದರು, ಸೋಲಿನ ಅರ್ಥ ನೀವು ಸೋತಿರುವುದಲ್ಲ, ಅದು ಯಶಸ್ಸಿನತ್ತ ಸಾಗುವ ಒಂದು ಪಾಠ ಮಾತ್ರ. ಒಂದು ಸೋಲು ನಿಮ್ಮ ಭವಿಷ್ಯ ನಿರ್ಧರಿಸುವುದಿಲ್ಲ, ಅದು ನಿಮ್ಮ ದೃಢ ಸಂಕಲ್ಪವನ್ನು ಪರೀಕ್ಷಿಸುತ್ತದೆ ಎಂದು. ಎರಡನೇ ಕತೆ ಕೆಎಫ್ಸಿಯ ಸಂಸ್ಥಾಪಕರಾದ ಕರ್ನಲ್ ಸ್ಯಾಂಡರ್ಸ್. ಇಂದು ನಾವು ತಿನ್ನುವ ಕೆಎಫ್ಸಿ ಚಿಕನ್ ಹಿಂದೆ ಒಬ್ಬ ಹಿರಿಯ ವ್ಯಕ್ತಿಯ ಕಥೆಯಿದೆ. ಅವರು ಅಮೆರಿಕಾದಲ್ಲಿ ಬಹಳ ಬಡ ಕುಟುಂಬದಲ್ಲಿ ಹುಟ್ಟಿದರು. ಬಾಲ್ಯದಲ್ಲೇ ತಂದೆಯನ್ನು ಕಳೆದುಕೊಂಡರು. ಅಡುಗೆ ಕಲಿತು ತಾಯಿಗೆ ಸಹಾಯ ಮಾಡುತ್ತಿದ್ದರು. ಅವರು ಬದುಕು ಸಾಗಿಸಲು ಅನೇಕ ಕೆಲಸಗಳನ್ನು ಪ್ರಯತ್ನಿಸಿದರು. ರೈಲು ಟಿಕೆಟ್ ಚೆಕ್ಕರ್, ವಿಮಾ ಏಜೆಂಟ್, ಟೈರ್ ಮಾರಾಟಗಾರ, ಹೀಗೆ ಹಲವು ಕೆಲಸಗಳನ್ನು ಮಾಡಿದರು. ಆದರೆ ಯಾವುದರಲ್ಲೂ ಯಶಸ್ವಿಯಾಗಲಿಲ್ಲ.
ಅವರಿಗೆ ಅಡುಗೆ ಮಾಡುವಲ್ಲಿ ವಿಶೇಷ ಆಸಕ್ತಿ ಇತ್ತು. ತಮ್ಮ ಕೈಚಳಕದಿಂದ ತಯಾರಿಸಿದ ಚಿಕನ್ ಫ್ರೈಯನ್ನು ಜನರು ಇಷ್ಟಪಡುತ್ತಿದ್ದರು. ಅಲ್ಲಿ ಅವರಿಗೆ ಜೀವನದ ದಾರಿ ಕಂಡುಬಂತು. ಆದರೆ ಅವರ ಯಶಸ್ಸು ಸುಲಭವಾಗಿ ದೊರೆಯಲಿಲ್ಲ. ಅರವತ್ತೈದು ವರ್ಷ ವಯಸ್ಸಾದಾಗ ಅವರು ಕೆಎಫ್‌ಸಿ ವ್ಯವಹಾರ ಆರಂಭಿಸಲು ಪ್ರಯತ್ನಿಸಿದರು. ಅವರು ತಮ್ಮ ವಿಶೇಷ ಮಸಾಲೆ ಮಿಶ್ರಣವನ್ನು ತೆಗೆದುಕೊಂಡು ಅಮೆರಿಕಾದ ವಿವಿಧ ಹೋಟೆಲ್ಗಳಿಗೆ ಹೋದರು. ಸುಮಾರು ಸಾವಿರದ ಒಂಬತ್ತು ಹೋಟೆಲ್ ಮಾಲೀಕರು ಅವರನ್ನು ನಿರಾಕರಿಸಿದರು. ಆದರೆ ಅವರು ಹಿಂತಿರುಗದೆ ಮುಂದುವರಿಸಿದರು. ಕೊನೆಗೆ ಒಬ್ಬರು ಅವರ ಚಿಕನ್ ರೆಸಿಪಿಯನ್ನು ಒಪ್ಪಿಕೊಂಡರು. ಅಲ್ಲಿ ಕೆಎಫ್‌ಸಿಯ ಬೀಜ ಬಿತ್ತನೆ ಆಯಿತು. ಇಂದು ಅದೇ ಕೆಎಫ್‌ಸಿ ವಿಶ್ವದಲ್ಲಿ ಸಾವಿರಾರು ಶಾಖೆಗಳನ್ನು ಹೊಂದಿರುವ ಮಹಾ ಬ್ರ್ಯಾಂಡ್ ಆಗಿದೆ. ಇದು ಅರವತ್ತೈದರ ನಂತರವೂ ಜೀವನವನ್ನು ಹೊಸದಾಗಿ ಕಟ್ಟಿಕೊಳ್ಳಬಹುದು ಎಂಬುದಕ್ಕೆ ದೊಡ್ಡ ಸಾಕ್ಷಿ. ಪ್ರತಿಯೊಂದು ನಿರಾಕರಣೆ ನಿಮ್ಮ ಕನಸಿಗೆ ಹತ್ತಿರ ತಳ್ಳುವ ಮೆಟ್ಟಲಾಗಿರುತ್ತದೆ. ಮೂರನೇ ಕತೆ ಮಹೇಂದ್ರ ಸಿಂಗ್ ಧೋನಿಯವರ ಜೀವನದ ಬಗ್ಗೆ. ರಾಂಚಿ ಎಂಬ ಸಣ್ಣ ಪಟ್ಟಣದಲ್ಲಿ ಜನಿಸಿದ ಧೋನಿ ಸಾಮಾನ್ಯ ಕುಟುಂಬದ ಹುಡುಗ. ಬಾಲ್ಯದಿಂದಲೇ ಅವರಿಗೆ ಕ್ರಿಕೆಟ್ ಎಂದರೆ ತುಂಬಾ ಇಷ್ಟ. ಆದರೆ ಅವರ ಕನಸು ನನಸಾಗಿಸಲು ದಾರಿ ಸುಲಭವಾಗಿರಲಿಲ್ಲ. ಕುಟುಂಬದ ಆರ್ಥಿಕ ಸ್ಥಿತಿ ದುರ್ಬಲವಾಗಿತ್ತು. ಜೀವನ ಸಾಗಿಸಲು ಅವರು ರೈಲು ಟಿಕೆಟ್ ಚೆಕ್ಕರ್, ಟಿಸಿ ಕೆಲಸ ಮಾಡಿದರು. ಹಗಲು ಕೆಲಸ, ರಾತ್ರಿ ಅಭ್ಯಾಸ, ಹೀಗೆ ಅವರ ಹೋರಾಟ ಮುಂದುವರಿಯಿತು. ಆದರೆ ಕ್ರಿಕೆಟ್ ಮೈದಾನದಲ್ಲಿ ಅವರ ಪ್ರತಿಭೆ ಗುರುತಿಸಲ್ಪಡದೆ ಅನೇಕ ಬಾರಿ ನಿರಾಶೆ ಎದುರಿಸಿದರು. ಕೊನೆಗೂ ಅವರಿಗೆ ಅವಕಾಶ ಬಂತು. ಎರಡು ಸಾವಿರದ ನಾಲ್ಕರಲ್ಲಿ ಭಾರತದ ಪರ ಆಡಲು ಆಯ್ಕೆಯಾದರು. ಆದರೆ ಮೊದಲ ಪಂದ್ಯದಲ್ಲೇ ಅವರು ಶೂನ್ಯಕ್ಕೆ ಔಟ್ ಆದರು. ಅನೇಕರು ಈ ಹುಡುಗನಿಂದ ಏನೂ ಆಗುವುದಿಲ್ಲ ಎಂದರು. ಆದರೆ ಧೋನಿ ಹಿಂಜರಿಯಲಿಲ್ಲ. ಕಠಿಣ ಪರಿಶ್ರಮ, ಧೈರ್ಯದಿಂದ ತಮ್ಮ ಶೈಲಿಯನ್ನು ತೋರಿಸಿದರು. ಕೆಲವೇ ವರ್ಷಗಳಲ್ಲಿ ಅವರು ಭಾರತದ ಕ್ಯಾಪ್ಟನ್ ಕೂಲ್ ಆಗಿ ಹೊರಹೊಮ್ಮಿದರು. ಅವರ ನಾಯಕತ್ವದಲ್ಲಿ ಭಾರತವು ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್, ಎರಡು ಸಾವಿರದ ಹನ್ನೊಂದರ ವಿಶ್ವಕಪ್ ಮತ್ತು ಎರಡು ಸಾವಿರದ ಹದಿಮೂರರ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿತು. ಅವರು ಕೇವಲ ಭಾರತ ತಂಡವನ್ನು ಮುನ್ನಡೆಸಲಿಲ್ಲ, ಒಬ್ಬ ಸಮರ್ಥ ನಾಯಕ ಹೇಗಿರಬೇಕೆಂದು ತೋರಿಸಿಕೊಟ್ಟರು. ಸ್ನೇಹಿತರೆ, ಕಲಾಂ ಸರ್ ಹೇಳಿದಂತೆ ಸೋಲು ಅಂತಿಮವಲ್ಲ. ಕರ್ನಲ್ ಸ್ಯಾಂಡರ್ಸ್ ತೋರಿಸಿದಂತೆ ನಿರಾಕರಣೆ ಕೊನೆಯಲ್ಲ. ಧೋನಿ ಸಾಬೀತು ಮಾಡಿದಂತೆ ಕನಸು ಸಾಕಷ್ಟು ಬಲವಾಗಿದ್ದರೆ ಪ್ರಪಂಚವೂ ಮಣಿಯುತ್ತದೆ.
ಇಂದು ನಾನು ನಿಮಗೆ ಮೂರು ವಿಭಿನ್ನ ಕ್ಷೇತ್ರದ ವ್ಯಕ್ತಿಗಳ ಕತೆ ಹೇಳಲು ಕಾರಣ, ಎಲ್ಲರ ಜೀವನದಲ್ಲಿ ಕಷ್ಟಗಳು, ಅಡೆತಡೆಗಳು ಬಂದೇ ಬರುತ್ತವೆ. ಎಲ್ಲರೂ ಅವರದೇ ಆದ ಸವಾಲುಗಳೊಂದಿಗೆ ದಿನನಿತ್ಯ ಹೋರಾಡುತ್ತಲೇ ಇರುತ್ತಾರೆ ಎಂದು ಹೇಳಲು. ನಿಮ್ಮ ಕಷ್ಟಗಳನ್ನು ಬೇರೆಯವರೊಂದಿಗೆ ಹೋಲಿಕೆ ಮಾಡಿಕೊಳ್ಳಬೇಡಿ. ಜೀವನವನ್ನು ನಿಮ್ಮದೇ ರೀತಿಯಲ್ಲಿ ಎದುರಿಸಿ ನಿಮ್ಮದೇ ಆದ ಪಯಣವನ್ನು ನಿರ್ಮಿಸಿಕೊಳ್ಳಿ. ನೆನಪಿಡಿ, ವಿಫಲತೆ ನಿಮ್ಮ ಶತ್ರು ಅಲ್ಲ, ಅದು ನಿಮ್ಮ ಗುರು. ಅದು ನಿಮ್ಮ ಕನಸುಗಳ ದಾರಿಯನ್ನು ತಡೆಯುವುದಿಲ್ಲ, ಬದಲಿಗೆ ಆ ದಾರಿಯನ್ನು ಇನ್ನಷ್ಟು ಬಲಪಡಿಸುತ್ತದೆ. ಆದ್ದರಿಂದ ಮುಂದಿನ ಸಲ ವಿಫಲತೆ ಬಂದರೆ ಹೆದರಬೇಡಿ, ಎದ್ದು ನಿಲ್ಲಿ, ಮತ್ತೆ ಪ್ರಯತ್ನಿಸಿ. ನಿಮ್ಮ ಯಶಸ್ಸು ತಡವಾಗಬಹುದು, ಆದರೆ ಅದು ಖಂಡಿತ ದೊರೆಯುವುದು. ಹಾಗೆಯೇ ಒಂದು ಸಣ್ಣ ಕಿವಿಮಾತು. ನೀವು ಸಫಲತೆಯನ್ನು ಕಂಡಾಗ ಮಾತ್ರ ಸಂತೋಷ ಪಡಬೇಕೆಂದು ನಿಮ್ಮ ಖುಷಿಯ ಕ್ಷಣಗಳನ್ನು ಮುಂದೂಡುತ್ತಾ ಹೋಗಬೇಡಿ. ನಿಮ್ಮ ಪ್ರಯತ್ನದ ಹಾದಿಯನ್ನು ಒಂದು ಪಯಣದಂತೆ ಅನುಭವಿಸಿ. ಫಲ ಆಗ ತನ್ನಿಂದ ತಾನೇ ನಿಮ್ಮನ್ನು ಅರಸಿ ಬರುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಸ್ಫೂರ್ತಿದಾಯಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ಉತ್ತಮ ಸಂದೇಶದೊಂದಿಗೆ. ನಮಸ್ಕಾರ.